ನೀನ್ಯಾವುದಕ್ಕೂ ಚಿಂತಿಸುವ ಕಾರಣವಿಲ್ಲ ಭಾರತಿ. ನಿನ್ನ ತಾಯಿಯ ನನ್ನ ತಾಯಿಯ ತಂಗಿಯ ನಿನ್ನ ತಾಯಿಯ ತಂಗಿಯ ಅಣ್ಣನಾದ ನಾನಿಲ್ಲವೇ? ನಿನ್ನ ನೌಕರಿಯ ಸಲುವಾಗಿ ಬೇಕಾದಷ್ಟು ಓದು. ನಾನು ಹಣ ಖರ್ಚು ಮಾಡಿ ನಿನ್ನ ಓದಿಸುತ್ತೇನೆ, ಬಚ್ಚಿಡಬೇಡ.
ಇನ್ನು ಮುಂದೆ ನಾನು ಓದೋದು ಬೇಡ, ನನ್ನ ವಿದ್ಯೆಯನ್ನು ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ಹೇಗೂ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಾದಿದ್ರಲ್ಲ, ಅವರನ್ನು ಓದಿಸಿ ದೊಡ್ಡ ವಿದ್ಯಾವಂತರನ್ನಾಗಿ ಮಾಡಿ ಅವರ ವಿದ್ಯೆಗೆ ತಕ್ಕ ಹಾಗೆ ಒಂದು ನೌಕರಿಯನ್ನು ನೀವು ದಯಪಾಲಿಸಿಕೊಟ್ಬಿಟ್ರೆ ನಿಮ್ಮ ಸೊಸೆಯಾದ ನನಗೆ ಅದನ್ನು ನೋಡಿ ಸಂತೋಷ ಅಲ್ವೇ ಮಾವ?
ನೀನೆಂತಹ ವಾತ್ಸಲ್ಯ ಗುಣವಂತಿದ್ದೀಯಮ್ಮ ಭಾರತಿ. ನಿಜವಾಗಿಯೂ ನೀನು ಸರಸ್ವತಿಯ ಮಗಳು. ನನ್ನ ತಂಗಿಯ ಹೊಟ್ಟೆಯಲ್ಲೇ ಹುಟ್ಟಿ ನೀನು ಬರೀ ಭಾರತಿಯಲ್ಲಮ್ಮ, ದಿವ್ಯ ಭಾರತಿ. ನನ್ನ ಮಗ ಹಿರಿಯ ಮಗ ಮಾದೇವನಿಗೆ ಕೊಟ್ಟು ನಿನ್ನ ಮದುವೆ ಮಾಡಬೇಕೆಂದಿರುವೆ, ನಿನಗೆ ಒಪ್ಪಿಗೆ ತಾನೇ ಭಾರತಿ?
ಮಾವ, ಏನ್ ಪ್ರಶ್ನೆ ಅಂತ ಕೇಳ್ತಾ ಇದ್ದೀರಾ? ನೋಡಿ, ನೀವು ನನ್ನನ್ನು ಈ ರೀತಿ ಮಾಡುವಂತ ಪ್ರಶ್ನೆಯನ್ನು ಮಾಡುವುದಲ್ಲ, ಇದೇ ರೀತಿ ಮಾಡುವಂತ ನನಗೆ ಆಜ್ಞೆಯನ್ನು ಮಾಡಬೇಕಾಗಿರೋರು ನೀವು. ಆಗ್ಲಿ ಮಾವ, ನಿಮ್ಮ ಮಾತಿಗೆ ನಾನು ಯಾವತ್ತೂ ಎದುರಾಡಿಲ್ಲ, ಮುಂದೆ ಎದುರು ಮಾತಾಡೋದು ಇಲ್ಲ. ಎಲ್ಲವೂ ನಿಮ್ಮ ಇಚ್ಛೆಯಂತೆ ಆಗ್ಲಿ ಮಾವ.
ಈ ಪವಿತ್ರ ಮಾತೆ ಕನ್ನಡ ತಾಯಿಯ ಒಡೆಯಲಲ್ಲಿ ಹುಟ್ಟಿ ನೀನು ನನ್ನ ಮನೆಯ ಸೊಸೆ ಆದರೆ ನನ್ನ ಮನೆಯ ಬಾಳು ಬಂಗಾರವಾಗುವುದರಲ್ಲಿ ಸಂಶಯವಿಲ್ಲ ಭಾರತಿ.
ಅಪ್ಪ ಅಪ್ಪ, ಸೊಸೆಯೊಂದಿಗೆ ಒಳ್ಳೆ ಜೋರಾಗಿ ಮಾತನಾಡ್ತಿದ್ಯಲ್ಲಪ್ಪ. ಈ ನಿನ್ನ ಮುದ್ದಾದ ಸೊಸೆ ನಿನಗೆ ರಟೈಕೆ ಕಲಿಸುತ್ತಿದ್ದಾಳೆ ಏನು?
ಏನಿದೆಯಪ್ಪ ಮಾದೇವ, ಯಾವತ್ತು ನೋಡಿದ್ರು ಹುಡುಗಾಟದಲ್ಲಿ ಕಾಲ ಕಳೀತಿದ್ದೀರಲ್ಲ.
ಅಪ್ಪ, ಹೊಲದಲ್ಲಿರುವ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಬಂದೆ.
ಯಾಕೆ ಶೇಂಗಾ ಬಿತ್ತಿದ ಕೆಲಸ ಏನಾಯ್ತು?
ಅದನ್ನು ಅರ್ಧಕ್ಕೆ ನಿಲ್ಲಿಸಿ ಬಂದೆ ಅಪ್ಪ. ತಮ್ ತಮ್ಮಂದಿರ ಪತ್ರ ಬಂದಿದೆ ಎಂದು ಪೋಸ್ಟ್ಮನ್ನ ಪತ್ರ ತೆಗೆದುಕೊಂಡು ಬಂದು ಕೊಟ್ಟ.
ಯಾಕೆ ಬಿಚ್ಚಿ ಓದು, ಅದರಲ್ಲಿ ಏನಿದೆ ಅಂತ ಗೊತ್ತು, ವಿಷಯ ತಿಳಿಸು.
ಅಪ್ಪ, ಅಷ್ಟೊಂದು ಶಾಲೆ ಕಲಿತವರ ಪತ್ರ ನನ್ನಿಂದ ಓದಲು ಆಗುವುದಿಲ್ಲ. ತೆಗೆದುಕೊಳ್ಳಿ ಅಪ್ಪ, ಇದನ್ನು ನೀವೇ ಓದಿ ಹೇಳಿ.
ತಮ್ಮಂದಿರೆ ಅಂದರೆ ಅದೆಷ್ಟು ಪ್ರೀತಿಯೋ ಮಾದೇವ ನಿನಗೆ. ನಾನೇ ಓದುತ್ತೇನೆ, ತಿಳಿದುಕೋ. ಪೂಜ್ಯ ತಂದೆಯವರಿಗೆ ನಿಮ್ಮ ಮೂರನೇ ಮಗನಾದ ಶಿವಲಿಂಗ ಮಾಡುವ ಶಿರಸ್ಸಾಷ್ಟಾಂಗ ನಮಸ್ಕಾರಗಳು. ತಮಗೆ ಬೆಂಗಳೂರಿನಿಂದ ತಿಳಿಸುವುದೇನೆಂದರೆ, ಅಣ್ಣನಾದ ಕಾಳಿಂಗನ ಯಾವುದೇ ಇಂಟರ್ವ್ಯೂನ ಇಂಟರ್ವ್ಯೂಗೆ ಹೋಗುತ್ತೇನೆಂದು ನನ್ನ ನನಗೆ ಹೇಳಿ ಇಂದಿಗೆ ಒಂದು ವಾರವಾಯಿತು. ಇಂದು ನಾಳೆ ಇಷ್ಟರಲ್ಲಿ ಮರಳಿ ಬರುತ್ತ ಬರುತ್ತಾನೆ. ಅಲ್ಲದೆ ಅಣ್ಣನವರಿಗೆ ತಿಳಿಸಿ ನಲವತ್ತು ಸಾವಿರ ರೂಪಾಯಿ ತರಿಸಿಕೊಳ್ಳ ಕೊಂಡು ಹೇಳಿ ಹೋಗಿದ್ದಾನೆ. ಅದಕ್ಕಾಗಿ ನೀವು ಈ ಪ್ರ ಪತ್ರ ಮುಟ್ಟಿದ ಕೂಡಲೇ ಯಮವು ಮಾಡಬೇಕು. ಈಗ ನಮ್ಮಿಬ್ಬರ ವಿದ್ಯೆ ಚೆನ್ನಾಗಿ ನಡೆದಿದೆ. ಅಲ್ಲಿರುವ ಅನ್ನ ಹಾಗೂ ಭಾರತೀಯ ಆರಾಮದ ಬಗ್ಗೆ ತಿಳಿಸಬೇಕು. ಇಂತಿ ನಿನ್ನ ನಮಸ್ಕಾರಗಳು. ಇಂತಿ ನಿನ್ನ ಮಗ ಶಿವಲಿಂಗ. ಕೇಳಿದೆಯಾ ಮಾದೇವ ನಿನ್ನ ತಮ್ಮಂದಿರ ವಿದ್ಯಾಸಾಧನೆಯನ್ನು?
ಅಪ್ಪ, ಅವರ ವಿಷಯವನ್ನು ಕೇಳಿ ನನಗೆ ಹೇಳ ತೀರದಷ್ಟು ಆನಂದವಾಯಿತಪ್ಪ. ನಾನು ಈಗಲೇ ಹೋಗಿ ಸಾಹುಕಾರ ಸಿದ್ದಪ್ಪನವರ ಹತ್ತಿರ ಹಣ ತೆಗೆದುಕೊಂಡು ಬರಲಿ.
ನೀ ಅಷ್ಟೊಂದು ಹಣ?
ಅಪ್ಪ, ಹೇಗಾದರೂ ಮಾಡಿ ತರಲೇಬೇಕಲ್ಲಪ್ಪ. ನನ್ನ ತಮ್ಮಂದಿರ ವಿದ್ಯಾಭ್ಯಾಸ ಮುಂದುವರೆದೆ ಸರಿ ಸಾಕು. ಈ ವರ್ಷದ ಶೇಂಗಾ ಮಾಲಿನಲ್ಲಿ ಮುಟ್ಟಿಸುತ್ತೇನೆ ಎಂದು ಸಾಹುಕಾರ ಸಿದ್ದಪ್ಪನವರ ಹತ್ತಿರ ಹಣ ತೆಗೆದುಕೊಂಡು ಬರುತ್ತೇನೆ.
ಮಾದೇವ, ಮನೆಯಲ್ಲಿ ಸ್ವಲ್ಪ ಇವೆ, ಒಂದು ಇಪ್ಪತ್ತು ಸಾವಿರ ತಂದು ಬಿಡು ಸಾಕು.
ಹಾಗೆ ಬೇಡಪ್ಪ, ಮತ್ತೆ ಎಂತಹ ಕಷ್ಟ ಕಾಲ ಬಂದಾಗ ಅವನು ಕಳಿಸಿಕೊಟ್ಟರೆ ಆಯಿತು. ಈಗ ಹೋಗಿ ನಲವತ್ತು ಸಾವಿರ ತೆಗೆದುಕೊಂಡು ಬರುತ್ತೇನೆ.
ಅಲ್ಲ ಮಾವ, ನೀವು ಬರೋದಕ್ಕೆ ತಡವಾಗ್ಬೋದು, ಊಟನಾದ್ರೂ ಮಾಡ್ಕೊಂಡು ಹೋಗ್ಬೋದಲ್ಲ?
ಬೇಡ ಭಾರತಿ, ನನ್ನ ತಮ್ಮಂದಿರ ವಿಷಯ ಕೇಳಿ ನನಗೆ ಹಸಿವೆಯೇ ನುಸುಳಿ ಹೋದಂತಾಗಿದೆ. ಬೇಡ, ತಂದೆಯವರ ಜೊತೆ ನೀನು ಊಟ ಮುಗಿಸಿಕೋ, ನಾನು ಈಗಲೇ ಹೋಗಿ ಬರುತ್ತೇನೆ.
ಹೋಗು. ಕೇಳಿದೆಯಾ ಭಾರತಿ ನಿಮ್ಮ ಮಾವನ ಮಾತುಗಳನ್ನು? ಹೊಟ್ಟೆಗೆ ಅನ್ನವಿಲ್ಲದು ಮೈಯೆಲ್ಲ ದುಡಿದು ದುಡಿದು ತಮ್ಮಂದಿರ ಸಲುವಾಗಿ ಎಷ್ಟೊಂದು ಸೊರಗಿ ಹೋಗಿದ್ದಾನೆ. ತನ್ನ ತಮ್ಮಂದಿರ ಸಲುವಾಗಿ ಎಷ್ಟೊಂದು ಕಷ್ಟಪಟ್ಟು ಅವರಿಗೆ ನೌಕರಿ ಸಿಕ್ಕರೆ ಸಾಕು, ಅವರ ಬಹಳ ನಿಶ್ಚಿಂತವಾಗಬಹುದು. ಅವರವರ ಪಾಳು ಅವರಿಗೆ ಗೊತ್ತು. ನಾನಾದರೂ ಏನು ಮಾಡಲಿ ಭಾರತಿ?
ನಿಜ ಮಾವ, ಬ್ರಹ್ಮ ಬರವನ್ನ ತಪ್ಪಿಸೋದಕ್ಕೆ ಯಾರಿಂದ ಸಾಧ್ಯ ನೀವೇ ಹೇಳಿ? ಹಣೆ ಬರಹದಲ್ಲಿ ಆ ದೇವರು ಏನನ್ನು ಬರೆದಿರ್ತಾನೋ ಹಾಗೆ ನಡಿಬೇಕಲ್ಲ ಮಾವ. ಅದನ್ನು ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಮಾವ.
ಅಪ್ಪ, ಸಾಹುಕಾರ ಸಿದ್ದಪ್ಪನವರು ಮನೆಯಲ್ಲಿಲ್ಲ ಅಂತ ಹೇಳಿ ಅವರ ಮಗ ರಮೇಶಪ್ಪನವರು ಹೇಳಿದ್ರಪ್ಪ.
ಮತ್ತೆ ಅವರ ಹಣದ ವಿಚಾರ ಏನಾಯ್ತಪ್ಪ?
ಅಪ್ಪ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ನೀನೊಬ್ಬ ದೊಡ್ಡ ಒಕ್ಕಲಿಗನಾಗೆ ಎಂದು ಬಸವ ಜಯಂತಿ ದಿನ ನನಗೆ ಒಂದು ತೊಲೆ ಬಂಗಾರ ಹಾಕಿದ್ದೆ ಇಲ್ಲಪ್ಪ, ಅದನ್ನೇ ಮಾರಿ ಹಣ ತಂದೆಯಪ್ಪ, ಅದನ್ನೇ ಮಾರಿ.
ಪ್ರೀತಿಯಿಂದ ತಂದೆ ಕೊಟ್ಟ ಉಂಗುರವನ್ನು ಮಾರಿ ಬಿಟ್ಟು ಹಣ ತಂದು ಕೊಟ್ಟು ಕಳಿಸ್ತೀನಿ ಅಂತೀಯಲ್ಲ, ನೀನ್ಯಾವ ಮಗ ಮೂರ್ಖ?
ಹೊಡೆಯಪ್ಪ ಹೊಡೆ. ತಂದೆ ಎಷ್ಟೋ ಆಕ್ರೋಶದಿಂದ ಮಗನಿಗೆ ಹೊಡೆದರೆ ಅದು ಪ್ರೀತಿಯ ಪೆಟ್ಟಪ್ಪ, ಅದು ಪ್ರೀತಿಯ ಪೆಟ್ಟು.
ಅಪ್ಪ, ಅದನ್ನು ಬೆರಳಿಗಿಟ್ಟು ಬೆಳೆಸುವುದಕ್ಕಿಂತ ನನ್ನ ತಮ್ಮಂದಿರ ವಿದ್ಯಾಭ್ಯಾಸಕ್ಕಾಗಿ ಅದನ್ನು ನಾನು ಮಾರಿದರೆ ಎಂದೆಂದಿಗೂ ತಪ್ಪಲ್ಲಪ್ಪ, ತಪ್ಪಲ್ಲ ಅಪ್ಪ. ಅದನ್ನು ಬೆರಳಿಗಿಟ್ಟು ಬೆಳೆಸುವುದು ತಪ್ಪಲ್ಲಪ್ಪ, ತಪ್ಪಲ್ಲ.
ಏನೆಂದು ಉತ್ತರಿಸಲಪ್ಪ ಈ ನಿನ್ನ ಮಾತಿಗೆ? ಏನೆಂದು ಉತ್ತರಿಸಲಿ? ಹಾ, ಆ ಹಣವನ್ನು ಕೊಟ್ಟು ಬಿಡು, ನಾನೇ ಹೋಗಿ ಯಮ ಮಾಡಿ ಬರುತ್ತೇನೆ ತಾ.
ಆ, ಈ- ಅಪ್ಪ, ಅಲ್ಲೇ ಸಾವುಕಾರ ಸಿದ್ದಪ್ಪನವ್ರ ಮನೆಯಲ್ಲಿದೆ, ನೀನೇ ತೆಗೆದುಕೊಂಡು ಹೋಗಿ ಬಿಡಪ್ಪ.
ಆಯ್ತು, ಹೋಗಿ ಬರ್ತೇನೆ.
ಭಾರತಿ, ತಂದೆಯವರು ಎಮ್ಮು ಮಾಡಿ ಬರುತ್ತನ ನಮಗೇನು ಕೆಲಸವಿದೆ? ಒಂದು ಪ್ರೇಮರಾಗವನ್ನು ಹಾಡು.
ಆಯ್ತು ಮಾವ, ನಿಮ್ಮಿಷ್ಟ ಹೇಗಿದೆಯೋ ಹಾಗೆ ಆಗ್ಲಿ.
ನನ್ನ ಪ್ರೀತಿ ದೇವಿ ನಿನಗೆ.